ಇದು ಕನ್ನಡದ ಮೊದಲ ಥ್ರಿಲ್ಲರ್ ಸಿನಿಮಾ.
ನೀವು ನಮ್ ದೊಡ್ಡಪ್ಪನ ಕೊಲೆ ಮಾಡ್ತೀನಿ ಅಂತ ಗೊತ್ತಿದ್ರೆ ಖಂಡಿತ ನಾನು ಇದಕ್ಕೆ ಒಪ್ತಾ ಇರ್ಲಿಲ್ಲ. ಮಿಸ್ಟರ್ ಕುಮಾರ್,
ವಿಶೇಷ ಅಂತ ಅಂದರೆ ಈ ಸಿನಿಮಾ ಸೃಷ್ಟಿಯಾಗುವಾಗ ಇದನ್ನು ಥ್ರಿಲ್ಲರ್ ಮಾಡಬೇಕು ಅಂತ ಇರಲಿಲ್ಲ, ಇದು ಫ್ಯಾಮಿಲಿ ಸಿನಿಮಾ ಮಾಡಬೇಕು ಅಂತ ಇದ್ವಿ.
ಹ್ಮ್ ಹ್ಮ್
ಇನ್ಸ್ಪೆಕ್ಟರ್, ನೀವು ನನ್ನ ತಪ್ಪು ತಿಳ್ಕೊಂಡಿದ್ದೀರಿ. ಖಂಡಿತವಾಗಿ ನನಗೂ ಈ ಕೊಲೆಗೂ ಏನು ಸಂಬಂಧ ಇಲ್ಲ. I don't care. Say Mister Kumar.
Jayagopal ದಡಬಡ ಮೆಟ್ಲು ಇಳ್ಕೊಂಬರೋದು ನೋಡಿ, ಬನ್ನಿ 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 ಬನ್ನಿ, ಏನಾಯಿತು, ಏನಾರ ಸಮಸ್ಯೆ ಅಂತಾರೆ. ಸಮಸ್ಯೆ ಏನೂ ಇಲ್ಲ, ಹಿಂಗೊಂದು ಸಿನಿಮಾ ಡೈರೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ ಎಸ್ ಎಸ್ ಪಾಲ್ ಅವರು.
ಹ್ಮ್
ಇವ್ರು ಕೇಳೇ ಇರಲ್ಲ ನೀವು ಮಾಡ್ತೀರಾ ಅಂತೇಳಿ.
ಹ್ಮ್ ಹ್ಮ್
ನಮ್ಮ ಜಯಗೋಪಾಲ್ ಸಿನಿಮಾ ಮಾಡ್ತಾ ಇರುವಾಗ ನಾನು ಕಾಲ್ ಶೀಟ್ ಕೊಡ್ತೀನಿ, ಮಾಡ್ತೀನಿ ನಾನು.
<laughs> ಹ್ಮ್ ಹ್ಮ್
ಕೇಳಿಸ್ಕೊಂಡ್ರ ಉದಯ್ ಕುಮಾರ್ ಅವರೇ, ನಮ್ಮ ಜಯಗೋಪಾಲ್ ಡೈರೆಕ್ಟರ್ ಆಗ್ತಿದ್ದಾರೆ, ನಿಮ್ಮ ಕಾಲ್ ಶೀಟು ಕೊಟ್ಟುಬಿಡಿ ಅಂತ ಹೇಳಿ.
ಒಂದು ತಾ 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 ಇಂದು ತಾ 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 ಬಂದು ತಾ ತಾ ತಾ.
ದಾಖಲೆಗಳ ದೃಷ್ಟಿಯಿಂದ ಅಣ್ಣ ಅವರಿಗೆ ಐದು ಅಂಕಿಯ ಸಂಭಾವನೆ
ಹಾ, ಈ ಸಿನಿಮಾದ ಮೂಲಕ.
ಈ ಸಿನಿಮಾ ಮೂಲಕ ಆರ್ ಎನ್ ಜಯಗೋಪಾಲ್ ಅವರು ಬಹಳ ಪಟ್ಟು ಹಿಡಿದು, ಇದು ನೂರ ಒಂದನೇ ಸಿನಿಮಾ ರಾಜ್ಕುಮಾರ್.
ಮುಳುಗ್ತಿದ್ದೀನಿ ಸಹಾಯ ಮಾಡಿ ಅಂದ್ರೆ ದಡಕ್ ಬಂದು ಸಹಾಯಕ್ಕೆ ನೀನು ಯೋಗ್ಯ ಅನ್ನೋದನ್ನ ತೋರ್ಸು, ಎತ್ತಾಕ್ತೀನಿ ಅಂತ ಹಾಗಾಯ್ತು ನಿಮ್ಮ ಮಾತು.
ಪಾಲ್ ಹೇಳ್ತಾರೆ, ನಾನು ಬೆಂಗಳೂರಿಗೆ ಹೋಗಿದ್ದೆ, ಸರ್ಕಸ್ ಕಂಪ್ನಿ ನಮಗೊಂದು ಹತ್ತು ದಿನಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಾವು ಇಡೀ ಸಿನಿಮಾನ ಅಲ್ಲಿ ಶೂಟ್ ಮಾಡಿಬಿಡೋಣ.
ಹ್ಮ್ ಹ್ಮ್
ಜಯಗೋಪಾಲ್ಗೆ ಒಂದ್ಸಲ ಗಾಬರಿ ಆಗತ್ತೆ, ಇವ್ರು ಇಟ್ಕೊಂಡಿರೋದು ಫ್ಯಾಮಿಲಿ ಕತೆ, ಅದು ಸರ್ಕಸ್ ಕಂಪ್ನಿಲಿ ಏನು ಶೂಟ್ ಮಾಡೋದು?
<laughs> ಸರ್ಕಸ್ ಕಂಪನಿಯಲ್ಲಿ ಹೇಗೆ ಅಂತ. ಹ್ಮ್
ರಂಗು ರಂಗಿನಾಟ ಈ ಬೆಳಕಿನ ಚೆಲ್ಲಾಟ, ಬೆರಗು ಮಾಡೋ ನೋಟ ಇದು.
ಅವಾಗ ಒಂದು ರೀಡಿಂಗ್ ಅಣ್ಣವ್ರಿಗೆ ಕೊಟ್ಟಿರ್ತಾರೆ, ಈ ಫ್ಯಾಮಿಲಿ ಸ್ಟೋರಿ ಅಂತ.
ಹ್ಮ್
ಎರಡನೇ ರೀಡಿಂಗ್ ಅಣ್ಣವ್ರ ಹತ್ರ ಹೋಗಿ ಹಿಂಗೆ ಬದಲಾಗಿದೆ ಅಂತಂದ್ರೆ, ನಾನಂತರ ನೀವು ನಿರ್ದೇಶಕರು ಜಮಾಯಿಸಿ ಅದು ಯಾವ ಸ್ಟೋರಿ ತಂದರೂ ನಾನು ಮಾಡ್ತೀನಿ, ನಿಮ್ಮ ಬಗ್ಗೆ ನಂಗೆ ನಂಬಿಕೆ ಇದೆ ಅಂತೇಳಿ.
ಹ್ಮ್ <laughs> ಹ್ಮ್ ಹ್ಮ್
ನ್ಯಾಯವೋ ಅನ್ಯಾಯವೋ ನನಗೆ ಗೊತ್ತಿಲ್ಲ. ನನ್ನ ವಿಷಯ ನಾನೇ ಶಂಕ ಹೊಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. I hate publicity.
Mister Kumar.
ನನ್ನ ಎದುರಿಗೆ ನಿಂತಿರೋರು ನೂರು ಸಿನಿಮಾ ಮಾಡಿರೋ ಬಹಳ ದೊಡ್ಡ ಕಲಾವಿದ.
ಹ್ಮ್ ಹ್ಮ್ ಫಸ್ಟ್ ಡೈರೆಕ್ಟರ್ ಆಗಿ.
ನಂದು ಫಸ್ಟ್ ಸಿನಿಮಾ ಇದು, ಫಸ್ಟ್ ಡೈರೆಕ್ಟರ್ ಆಗಿ. ಒಂದು ಸಲ ನರ್ವಸ್ ಆಗ್ತಾರೆ.
ಹ್ಮ್ ಹ್ಮ್
ನರ್ವಸ್ ಆಗುವಾಗ ರಾಜ್ಕುಮಾರ್ ಬಂದು ಹೇಳ್ತಾರೆ, ಜಯಗೋಪಾಲ್ರೇ, ಆ ಕ್ಯಾಮ್ರಾ ಹಿಂದೆ ನಿಂತರೆ ನೀವು ಡೈರೆಕ್ಟ್ರು, ಮುಂದೆ ನಿಂತರೆ ನಾನು ಆ್ಯಕ್ಟ್ರು.
ಹ್ಮ್ ಹ್ಮ್
ನಾನು ಎಷ್ಟು ಸಿನಿಮಾ ಮಾಡಿದಿರಿ, ನೀವು ಎಷ್ಟು ಸಿನಿಮಾ ಮಾಡಿದಿರಿ ಲೆಕ್ಕ ಇರಲ್ಲ ಅಂತ ಜಯಗೋಪಾಲ್ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು ಈ ಮಾತನ್ನ.
ಹ್ಮ್ ಹ್ಮ್
ಅದು that gives me a confidence ಅಂತ.
ಹ್ಮ್
ಎಷ್ಟು ನಿರ್ದೇಶಕರನ್ನ ರಾಜ್ಕುಮಾರ್ ಬೆಳೆಸೋದಕ್ಕೆ ಕಾರಣ ಇದು.
ಹ್ಮ್ ಸರ್, ಕಳೆದ ಸಂಚಿಕೆಯಲ್ಲಿ ಹಾಲು ಜೇನು, ವಸಂತ ಗೀತ, ಉಯ್ಯಾಲೆ ಅನೇಕ ಸಿನಿಮಾಗಳ ಬಗ್ಗೆ ನೀವು ಸಾಕಷ್ಟು ಮಾಹಿತಿಗಳನ್ನ ಹಂಚ್ಕೊಂಡಿದ್ದೀರಿ. ಈ ಸಂಚಿಕೆಯಲ್ಲಿ ಕೂಡ ಸಾಕಷ್ಟು ಸಿನಿಮಾಗಳ ಬಗ್ಗೆ ಮಾತನಾಡೋದಕ್ಕಿದೆ ಸರ್. ಫಸ್ಟ್ ಸಿನಿಮಾ ಈ ಸಂಚಿಕೆಯಲ್ಲಿ ತೆಗೆದುಕೊಳ್ತಾ ಇರುವಂತದ್ದು ಧೂಮಕೇತು. ಈ ಸಿನಿಮಾ ಆರ್ ಎನ್ ಜಯಗೋಪಾಲ್ ಅವರು ನಿರ್ದೇಶಿಸಿರುವಂತಹ ಸಿನಿಮಾ.
ನಿರ್ದೇಶನ
ಉದಯ ಚಂದ್ರಿಕಾ ಅವರು ಇದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಅಭಿನಯಿಸಿದ್ದಾರೆ.
ನಾಯಕಿ ಇರ್ತಾರೆ, ಹೌದು,
ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ರವಿಚಂದ್ರನ್ ಅವರು ನಟಿಸಿರುವಂತಹ ಮೊದಲ ಸಿನಿಮಾ ಇದು.
ಮೊದಲ ಸಿನಿಮಾ ಇದು, ಹೌದು. ಹಾಂ,
ಟಿ ಜಿ ಲಿಂಗಪ್ಪ ಅವರು ಈ ಸಿನಿಮಾಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ದಾರೆ.
ಸಂಗೀತ ಸಂಗೀತ ನಿರ್ದೇಶನ ಮಾಡಿರ್ತಾರೆ. ಹಾಂ,
ಈ ಸಿನಿಮಾದ ಬಗ್ಗೆ ನಿಮ್ಗೆ ಏನಾದ್ರೂ ಘಟನೆಗಳು ನೆನಪಿದ್ಯಾ ಸರ್? ಡಾಕ್ಟರ್ ರಾಜ್ಕುಮಾರ್ ಅವರು ನಿಮ್ಮ ಹತ್ರ ಏನಾದ್ರೂ ಹೇಳ್ಕೊಂಡಿದ್ದಾರಾ ಈ ಸಿನಿಮಾದ ಬಗ್ಗೆ ಏನು ಅಂತ?
ಹೌದು, ಇದು ಕನ್ನಡದ ಮೊದಲ ಥ್ರಿಲ್ಲರ್ ಸಿನಿಮಾ. ಜೇಡ್ರ ಬಲೆ ಇದೇ ವರ್ಷ ಅರವತ್ತೆಂಟರಲ್ಲೇ ಜೇಡ್ರ ಬಲೆ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಜೇಡ್ರ ಬಲೆ ಮೊದಲ ಬಾಂಡ್ ಸಿನಿಮಾ, ಇದು ಮೊದಲ ಥ್ರಿಲ್ಲರ್ ಸಿನಿಮಾ.
ಥ್ರಿಲ್ಲರ್ ಸಿನಿಮಾ.
ಥ್ರಿಲ್ಲರ್ ಅಂತಂದರೆ ಅಗಾಥಾ ಕ್ರಿಸ್ತಿ ಕಾದಂಬರಿಗಳ ಥರದಲ್ಲಿ ಹಿಚ್ಕಾಕ್ ಸಿನಿಮಾ, ನಮ್ಮಲ್ಲಿ ಹಾಲಿವುಡ್ನಲ್ಲಿ ಹಿಚ್ಕಾಕ್ ಒಂದು.
ಹ್ಮ್ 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 ಹ್ಮ್
ಅದರಲ್ಲಿ ನಿಮಗೆ ಹೊಡೆದಾಟ ಬಡದಾಟ ವೈಲೆನ್ಸ್ ಇದಕ್ಕಿಂತಲೂ ಕೂಡ ಪ್ರತಿ ಕ್ಷಣನೂ ಕೂಡ ನಿಮ್ಮನ್ನು ತುದಿಗಾಲಲ್ಲಿ ನಿಲ್ಲಿಸಿ ನೋಡಿಸುವಂಥ ಸಿನಿಮಾ.
ಹ್ಮ್ ಹ್ಮ್
ಸೊ ಪ್ರತಿ ಕ್ಷಣ ಕೂಡ ವಿಶೇಷ ಅಂತ ಅಂದರೆ ಈ ಸಿನಿಮಾ ಸೃಷ್ಟಿಯಾಗುವಾಗ ಇದನ್ನು ಥ್ರಿಲ್ಲರ್ ಮಾಡಬೇಕು ಅಂತ ಇರಲಿಲ್ಲ, ಇದು ಫ್ಯಾಮಿಲಿ ಸಿನಿಮಾ ಮಾಡಬೇಕು ಅಂತ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಈ ಸಿನಿಮಾ ಬಗ್ಗೆ ನಾನು ಆರ್ ಎನ್ ಜಯಗೋಪಾಲ್ ಮತ್ತು ರಾಜ್ಕುಮಾರ್ ಇಬ್ಬರು ನಾವು ಒಟ್ಟಿಗೆ ಮಾತನಾಡುವಾಗ ನಂಗೆ ಸುಮಾರು ಸಂಗತಿಗಳು ಸಿಕ್ಕಿತ್ತು.
ಹ್ಮ್
ಹಾಗಾಗಿ ಈ ಸಿನಿಮಾ ವಾಸ್ತವವಾಗಿ ಅಣ್ಣವ್ರಿಗೆ ಬಹಳ ಇಷ್ಟವಾಯಿತು. ಆಮೇಲೆ ನಿಮಗೆ ದಾಖಲೆಗಳ ದೃಷ್ಟಿಯಿಂದ ಅಣ್ಣ ಅವರಿಗೆ ಐದು ಅಂಕಿಯ ಸಂಭಾವನೆ
ಆ ಈ ಸಿನಿಮಾದ ಮೂಲಕ
ಈ ಸಿನಿಮಾ ಮೂಲಕ ಆರ್ ಎನ್ ಜಯಗೋಪಾಲ್ ಅವರು ಬಹಳ ಪಟ್ಟು ಹಿಡಿದು, ಇದು ನೂರ ಒಂದನೇ ಸಿನಿಮಾ ರಾಜ್ಕುಮಾರ್.
ಮುಳುಗ್ತಿದ್ದೀನಿ ಸಹಾಯ ಮಾಡಿ ಅಂದ್ರೆ ದಡಕ್ ಬಂದು ಸಹಾಯಕ್ಕೆ ನೀನು ಯೋಗ್ಯ ಅನ್ನೋದನ್ನ ತೋರ್ಸು, ಎತ್ತಾಕ್ತೀನಿ ಅಂದ ಹಾಗಾಯ್ತು ನಿಮ್ಮ ಮಾತು.
ಸೊ ನೂರು ಸಿನಿಮಾ ಮಾಡಿದರೆ ಇವ್ರಿಗೆ ಹತ್ತು ಸಾವಿರನಾದರೂ ಕೊಡಬೇಕು ಅಂತ ಹೇಳಿ ಇವರಿಗೆ ಹತ್ತು ಸಾವಿರ ಕೊಡಿಸಿದಂಥ ಸಿನಿಮಾ. ಅಂದರೆ ಆ ಕಾಲದಲ್ಲಿ ಸಂಭಾವನೆಗಳು ಎಷ್ಟಿರ್ತಿತ್ತು ಅನ್ನೋದಕ್ಕೆ ನೂರು ಸಿನಿಮಾ ಮಾಡಿದ ಮೇಲೆ ಹತ್ತು ಸಾವಿರ ತಗೊಂಡಿರ್ತಾರೆ.
ನೂರು ಸಿನಿಮಾ ಮಾಡಿ ಆದ್ಮೇಲೆ ಸಿಕ್ಕಿದ್ದು ಹತ್ತು ಸಾವಿರ.
ಇದು ಇದರ ಹಿಂದೆ ಕತೆ. ನಕ್ಕರದೆ ಸ್ವರ್ಗ ನರಸಿಂಹರಾಜು ಅವರ ನೂರನೇ ಸಿನಿಮಾ.
ಹ್ಮ್ ಹ್ಮ್
ಇದರ ನೂರನೇ ದಿನದ ಕಾರ್ಯಕ್ರಮ ರಾಯಲ್ಪೇಟೆಯಲ್ಲಿ ಇರ್ತಕ್ಕಂಥ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ನಡೆಯುತ್ತೆ. ಆರ್ ಎನ್ ಜಯಗೋಪಾಲ್ ಇದರ ಚಿತ್ರಕಥೆ, ಸಂಭಾಷಣೆ, ಗೀತೆಗಳನ್ನು ನಕ್ಕರದೆ ಸ್ವರ್ಗ, ಎಂ ಆರ್ ವಿಠಲ್ ನಿರ್ದೇಶಕರು. ಸೊ ನೂರನೇ ದಿನದ ಕಾರ್ಯಕ್ರಮ ನಡೆಯುವಾಗ ಒಬ್ಬ ಒಬ್ಬ ಹ್ಯಾಂಡ್ಸಮ್ ಪರ್ಸನಾಲಿಟಿ ಬಂದ್ಬಿಟ್ಟು ಜಯಗೋಪಾಲ್ನ ಹುರುಟು ಬೂಟು ಫೋಟೋ ಹಾಕ್ಕೊಂಡಿರ್ತಕ್ಕಂಥ ಹ್ಯಾಂಡ್ಸಮ್ ಪರ್ಸನಾಲಿಟಿ ಬಂದ್ಬಿಟ್ಟು ಜಯಗೋಪಾಲನ್ನ ಅವರೇ ಮಾತಾಡಿಸ್ತಾರೆ.
ಹ್ಮ್
ಮಾತಾಡಿಸ್ಬಿಟ್ಟು ನನ್ನ ನೆಕ್ಸ್ಟು ಸಿನಿಮಾಕ್ಕೆ ನೀವು ಸಹಾಯ ಮಾಡಬೇಕು, ನಾನು ತರಾಸು ಅವರ ಒಂದು ಕಾದಂಬರಿ ರೈಟ್ಸನ್ನು ತಗೊಂಡ್ಬಿಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಏನು ಅಂದರೆ ತರಾಸು ಅವರ ಡೈಲಾಗು ನಮ್ಮ ನಿರ್ದೇಶಕರಿಗೆ ಕಷ್ಟ ಆಗ್ತಾ ಇದೆ, ಬಹಳ ಗ್ರಾಂಥಿಕವಾಗಿದೆ, ಸ್ವಲ್ಪ ನಮಗೆ ಸಿನಿಮಾಗೆ ಬೇಕಾಗೋ ಥರ ಅದನ್ನ ಬದಲಾಯಿಸ್ಕೊಡ್ಬೇಕು.
ಹ್ಮ್ ಹ್ಮ್
ಸೊ ಇವರು ಎಸ್ ಎಸ್ ಪಾಲ್ ಅಂತ, ಈ Dhoomakethu ನಿರ್ಮಾಪಕರು ಎಸ್ ಎಸ್ ಪಾಲ್.
ಹ್ಮ್ ಎಸ್ ಎಸ್ ಪಾಲ್.
ಅವರು ಮೂಲತಃ ಬೆಂಗಾಳಿಯವರು ಎಸ್ ಎಸ್ ಪಾಲ್.
ಹ್ಮ್
ಅವರು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿದ್ದರು, ತುಂಬ ಉದ್ಯ ಸಾಕಷ್ಟು ಉದ್ಯಮಗಳನ್ನು ಮಾಡಿದವರು.
ಹ್ಮ್ ಹ್ಮ್
ಆಸಕ್ತಿಯಿಂದ ಸಿನಿಮಾಕ್ಕೆ ಬಂದವರು, ಸಿನಿಮಾ ಮಾಡಬೇಕು.
ಹ್ಮ್ ಅವರ ಫಸ್ಟ್ ನಿರ್ಮಾಣದ ಸಿನಿಮಾ.
ಅಲ್ಲ ಅಲ್ಲ ಅಲ್ಲ, ಚಕ್ರತೀರ್ಥ ಮಾಡಿದ್ರು ಫಸ್ಟ್.
ಹ್ಮ್ ಹ್ಮ್
ಚಕ್ರತೀರ್ಥ ಅವರು ಚಕ್ರತೀರ್ಥವನ್ನು ಮಾಡುವಾಗ ಸಮಸ್ಯೆ ಏನಾಗಿತ್ತು ಅಂದರೆ, ಅವಾಗೆಲ್ಲ ತರಾಸು ಅವರೇ ಸಂಭಾಷಣೆ ಕೂಡ ಬರೀತಾರೆ. ಅವರ ಹಿಂದಿನ ಸಿನಿಮಾಗಳು ಅವರೇ ಬರ್ತಿದ್ದಾರೆ ಸಂಭಾಷಣೆಗಳನ್ನು. ಇದು ಪಿ ಕೆ ಟಿ ಶಿವರಾಮು ಇದರ ನಿರ್ದೇಶಕ.
ಹ್ಮ್.
ಶಿವರಾಮ್ಗೆ ಆನ್ the spot Tarasu ಡೈಲಾಗ್ಗಳು ಬಹಳ ಕಷ್ಟ ಆಗ್ತಾ ಇತ್ತು. ಅದಕ್ಕೆ ತರಾಸು ಸೆಟ್ಟಿಗೆ ಬಂದು ಬರ್ಕೊಡೋಕ್ಕೆ ಅವಾಗೆಲ್ಲ ಕ್ರಮ ಇತ್ತು.
ಹ್ಮ್.
ತರಾಸು ಸೆಟ್ ಗಿಟ್ಟಿಗೆಲ್ಲ ಬರಲ್ಲಪ್ಪ. ಸರಿ, ಇವಾಗ ಯಾವಾಗ ಎಸ್ ಎಸ್ ಪಾಲ್ ಹಿಂಗೆ ಹೇಳ್ತಾರೋ, ಆರ್ ಎನ್ ಜಯಗೋಪಾಲ್ ತರಾಸು ಅವ್ರ ಮನೆಗೆ ಮೈಸೂರಿಗೆ ಹೋಗ್ಬಿಟ್ಟು ಕೇಳಿದ್ರು, ನೋಡಿ ಸರ್ ಇಂಥದ್ದೊಂದು ಸಮಸ್ಯೆ ಆಗಿದೆ, ನಾನು ಏನು ಮಾಡಬೇಕು ಇವಾಗ?
ಹ್ಮ್. ಹ್ಮ್. ಹ್ಮ್.
ಅವಾಗ ತರಾಸು ಹೇಳಿದ್ರು, ಮಗು ಅವ್ರಿಗೆ ಸೆಟ್ಟಿಗೆಲ್ಲ ಬಂದು ಬರ್ಕೊಡ್ಬೇಕು ಅಂತ ನನ್ನ ಕೈಲಿ ಆಗಲ್ಲ ಅದು, ನೀನು ಬರೀ, ನಾನೇನು ತಪ್ಪು ತಿಳ್ಕೊಳಲ್ಲ.
ಹ್ಮ್. ಹ್ಮ್.
ಎಸ್ ಎಸ್ ಪಾಲ್ ಹತ್ರ ಆರ್ ಎನ್ ಜಯಗೋಪಾಲ್ ಬಂದು ಒಂದು ಮಾತು ಹೇಳ್ತಾರೆ, ನಾನು ಮಾಡಿಕೊಡ್ತೀನಿ, ಆದರೆ ಸಂಭಾಷಣೆ ತರಾಸು ಹೆಸರಲ್ಲೇ ಇರಬೇಕು, ನನ್ನ ಹೆಸರು ಬರಬಾರ್ದು, ಯಾಕಂದರೆ ದೊಡ್ಡ ರೈಟರು, ಅವ್ರ ಜೊತೆಗೆ ನನ್ನ ಹೆಸರು ಬರೋದು ಚೆನ್ನಾಗಿರಲ್ಲ.
ಹ್ಮ್. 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 ಹ್ಮ್.
ಸರಿ ಆಯಿತು ಅಂತ ಒಪ್ಕೊಂಡು ಚಕ್ರತೀರ್ಥ, ಅದರಲ್ಲಿ ನಿನ್ನ ರೂಪ ಕಣ್ಣಲ್ಲಿ ನಿನ್ನ ದನಿಯು ಕಿವಿಯಲ್ಲಿ ಹಾಡು ಬಹಳ ಪ್ರಸಿದ್ಧವಾದ ಜಯಗೋಪಾಲ್ ಬರೆದಿದ್ದಾರೆ.
ನಿನ್ನ ರೂಪ ಕಣ್ಣಲಿ, ನಿನ್ನ ದನಿಯು ಕಿವಿಯಲಿ.
ಈ ಸಿನಿಮಾದಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂತಂದರೆ, ಇದರ ರೀ ರೆಕಾರ್ಡಿಂಗ್ ಆಗುವ ಸಂದರ್ಭದಲ್ಲಿ ಪಿ ಕೆ ಟಿ ಶಿವರಾಮ ಅವರಿಗೆ ಎರಡು ತಮಿಳು ಸಿನಿಮಾಗಳನ್ನು ಮುಗಿಸುವ ಒತ್ತಡ ಇರುತ್ತೆ. ಅವ್ರು ರೀ ರೆಕಾರ್ಡಿಂಗಿಗೆ ಬರೋಕ್ಕಾಗಲ್ಲ.
ಹ್ಮ್.
ರೀ ರೆಕಾರ್ಡಿಂಗನ್ನು ಆನ್ ಟೈಮಲ್ಲಿ ಮುಗಿಸ್ಲೇಬೇಕು, ಯಾಕಂದರೆ ಸಿನಿಮಾ ರಿಲೀಸಿಂಗ್ ಡೇಟ್ಗಳೆಲ್ಲ ಫಿಕ್ಸ್ ಆಗುತ್ತೆ. ಅವಾಗೆಲ್ಲ ಕ್ರಮ ಇದ್ದಿದ್ದು ಹೆಂಗೆ ಅಂತಂದರೆ, ಡಿಸ್ಟ್ರಿಬ್ಯೂಟರ್ ಹತ್ರ ದುಡ್ಡು ಇಸ್ಕೊಂಡು ರಿಲೀಸಿಂಗ್ ಡೇಟ್ ಫಿಕ್ಸ್ ಮಾಡಿಬಿಟ್ಟು ಸಿನಿಮಾ ಮಾಡ್ತಾಯಿದ್ರು.
ಹ್ಮ್.
ಸೊ ನಿಮ್ಗೆ ರಿಲೀಸ್ ಇಂಥ ಡೇಟ್ಗೆ ಆಗಬೇಕು ಅಂದರೆ ಸೆನ್ಸಾರ್ ಇಂಥ ಡೇಟ್ಗೆ ಆಗಬೇಕು, ಅದೊಂದು ಟೈಮ್ ಟೇಬಲ್.
ಹ್ಮ್.
ಸೊ ಆ ಟೈಮ್ ಟೇಬಲಲ್ಲಿ ಅವಾಗ S S Pal R N Jayagopal ಹೇಳ್ತಾರೆ, ಸಿನಿಮಾ ಮುಗಿಸ್ಕೊಟ್ಬಿಡಿ ನನಗೆ,
ಹ್ಮ್.
ಇಲ್ಲದಿದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಜಯಗೋಪಾಲ್ ಪೂರ್ತಿ ರೀ ರೆಕಾರ್ಡಿಂಗನ್ನು ಮುಗಿಸಿ ಕೊಡ್ತಾರೆ.
ಹ್ಮ್.
ಮುಗಿಸಿ ಕೊಟ್ಟು ಚಕ್ರತೀರ್ಥ ಬಿಡುಗಡೆ ಆಗುತ್ತೆ, ಯಶಸ್ವಿ ಆಗುತ್ತೆ. ಆಮೇಲೆ ಜಯಗೋಪಾಲ್ ಬೇರೆ ಸಿನಿಮಾಗೆ ಸಿದ್ಧರಾಗ್ತಾ ಇರ್ತಾರೆ. ಒಂದು ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಜಯಗೋಪಾಲ್ ಮನೆ ಬೆಲ್ ಟಿಂಗ್ ಅಂತ ಹೊಡೆಯುತ್ತೆ.
ಹ್ಮ್. <chuckles>
ಸೊ ಬನ್ನಿ ಸರ್, ಏನು ಇತ್ತು, ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದ್ದಾರೆ ಏನು ಅಂತ. ಅವಾಗ ಎಸ್ ಎಸ್ ಪಾಲ್ ಹೇಳ್ತಾರೆ, ನೆಕ್ಸ್ಟ್ ಸಿನಿಮಾ ನೀವು ಡೈರೆಕ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು, ನೀವು ಚಕ್ರತೀರ್ಥ ಮುಗಿಸ್ಕೊಟ್ಟಿದ್ದೀರಾ.
ಹ್ಮ್. ಓ ಹ್ಮ್.
ಸೊ ಅವಾಗ ಆರ್ ಎನ್ ಜಯಗೋಪಾಲ್ಗೆ ಏನು ಹೇಳ್ಬೇಕು ಅಂತ ಗೊತ್ತಾಗಲ್ಲ, ಯಾಕಂದ್ರೆ ಅವ್ರು ಡೈರೆಕ್ಟರ್ ಆಗ್ಬೇಕು, ಅವರು ಗೀತ ರಚನೆಕಾರರು ಮತ್ತು ಸಂಭಾಷಣೆ ಚಿತ್ರ ಸಾಹಿತಿಯವರು.
ಹ್ಮ್ ಹ್ಮ್.
ಸೊ ಎಸ್ ಎಸ್ ಪಾಲ್ ಇದು ರಾಜ್ಕುಮಾರ್ಗೂ ಬಹಳ ಪ್ರಿಯವಾದ ಡೈಲಾಗು, ಜಯಗೋಪಾಲ್ಗೂ ಬಹಳ ಪ್ರಿಯವಾದ.
ಹ್ಮ್.
Why you are blinking, you are di going to direct my next film ಅಂತ ಹೇಳ್ತಾರೆ.
ಹ್ಮ್. <chuckles>
ಸೊ ಅವಾಗ ಜಯಗೋಪಾಲ್ ಹೇಳ್ತಾರೆ, ಒಂದು ನಂಗೆ ಒಂದು ಅರ್ಧ ದಿನ ಸಮಯ ಕೊಡಿ, ನಮ್ಮ ಅಪ್ಪನ ಕೇಳಿ, ಆರ್ ನಾಗೇಂದ್ರ ನಾನು ಕೇಳಬೇಕು.
ಹ್ಮ್.
ಆಯಿತು ಕೇಳ್ಬಿಟ್ಟು ಹೇಳಿ. ಸೊ ಅವಾಗ ವೀನಸ್ ಸ್ಟುಡಿಯೋಕ್ಕೆ ಬರ್ತಾರೆ. ವೀನಸ್ ಸ್ಟುಡಿಯೋದಲ್ಲಿ ಅವಾಗ ರೆಕಾರ್ಡಿಂಗ್.
ಹ್ಮ್.
ವೀನಸ್ ಸ್ಟುಡಿಯೋದಲ್ಲಿ ನಾಗೇಂದ್ರ ಸಿಕ್ಕಾಗ ಹೇಳ್ತಾರೆ, ಜಯಗೋಪಾಲ್ ಬಂದು ಹಿಂಗೆ ಕೇಳಿದರು, ನಾನು ಏನು ಮಾಡಲಿ ಅಂತ.
ಹ್ಮ್. ಹ್ಮ್.
ಅವಾಗ ನಾಗೇಂದ್ರ ಹೇಳ್ತಾರೆ, ಅಯ್ಯೋ ಪೆದ್ಮುಂಡದೆ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿದೆ, ನಿಂಗೆ ಅನುಭವ ಇದೆ, ಮಾಡು ನೀನು ಈ ಸಿನಿಮಾನ.
ಹ್ಮ್.
ಈ ವೀನಸ್ ಸ್ಟುಡಿಯೋ ಮೆಟ್ಲು ಇಳ್ಕೊಂಡು ಬರುವಾಗ ಕೆಳಗಡೆ ರಿಹರ್ಸಲ್, ರಾಜ್ಕುಮಾರ್ ರಾಜ್ಕುಮಾರು ಜಯಗೋಪಾಲ್ ದಡಬಡ ಮೆಟ್ಲು ಇಳ್ಕೊಂಬರೋದು ನೋಡಿ, ಬನ್ನಿ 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 ಬನ್ನಿ, ಏನಾಯಿತು, ಏನಾರು ಸಮಸ್ಯೆ ಅಂತಾರೆ. ಸಮಸ್ಯೆ ಏನೂ ಇಲ್ಲ, ಹಿಂಗೊಂದು ಸಿನಿಮಾ ಡೈರೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ ಎಸ್ ಎಸ್ ಪಾಲ್ ಅವರು.
ಹ್ಮ್. ಹ್ಮ್.
ಸೊ ರಾಜ್ಕುಮಾರ್ ಹೇಳ್ತಾರೆ, ರೌಡಿ ರಂಗಣ್ಣ ಸಿನಿಮಾ ಮಾಡ್ತಿರ್ತಾರೆ ಅವಾಗ ರಾಜ್ಕುಮಾರ್.
ಹ್ಮ್.
ಹಾಗಾದ್ರೆ ನನ್ನ ಕಾಲ್ ಶೀಟು ನಿಮಗೆ ಒಂದು ವಾರನೋ ಹತ್ತು ದಿನ ತೊಗೊಂಬಿಡಿ, ನಾನು ಮಾಡ್ತೀನಿ, ಇವ್ರು ಕೇಳೇ ಇರಲ್ಲ ನೀವು ಮಾಡ್ತೀರಾ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಜಯಗೋಪಾಲ್ ಸಿನಿಮಾ ಮಾಡ್ತಾ ಇರುವಾಗ ನಾನು ಕಾಲ್ ಶೀಟ್ ಕೊಡ್ತೀನಿ, ಮಾಡ್ತೀನಿ ನಾನು.
<laughs> ಹ್ಮ್. ಹ್ಮ್.
ಆಮೇಲೆ ಆ ಕಡೆ ತಿರುಗಿದ್ರೆ ಉದಯ್ ಕುಮಾರ್ ಕೂತಿರ್ತಾರೆ.
ಹ್ಮ್.
ಕೇಳಿಸ್ಕೊಂಡ್ರ ಉದಯ್ ಕುಮಾರ್ ಅವರೇ, ನಮ್ಮ ಜಯಗೋಪಾಲ್ ಡೈರೆಕ್ಟರ್ ಆಗ್ತಿದ್ದಾರೆ, ನಿಮ್ಮ ಕಾಲ್ ಶೀಟು ಕೊಟ್ಟುಬಿಡಿ ಅಂತ ಹೇಳಿ.
<laughs> ಹ್ಮ್.
ಸಂಜೆ ಮತ್ತೆ ವುಡ್ಲ್ಯಾಂಡ್ಸ್ ಹೋಟ್ಲ್ಗೆ ಎಸ್ ಎಸ್ ಪಾಲ್ ಸಿಗ್ತೀನಿ ಅಂದಿರ್ತಾರೆ.
ಹ್ಮ್.
ಅವಾಗ ಬಂದು ಹೇಳ್ತಾರೆ ಎಸ್ ಎಸ್ ಪಾಲ್ ಏನು, ಎಸ್ ಎಸ್ ಪಾಲ್ ಒಂದು ಮಾತು ಹೇಳ್ತಾರೆ, ನನಗೆ ನಂಗೆ ಈ ಗುಣ ಇಷ್ಟ ಆಯಿತು, ಯಾರಾದರೂ ನೀವು ಡೈರೆಕ್ಟ್ ಮಾಡ್ತೀರಾ ಅಂದರೆ ಭಾಳ ಖುಷಿಯಿಂದ ಮಾಡ್ತೀನಿ ಅಂತಾರೆ.
ಹ್ಮ್. ಹ್ಮ್. ಖುಷಿಯಿಂದ ಮಾಡಿ. ಹ್ಮ್.
ಆದರೆ ನೀನು ಹಿಂಗೆ ಕೇಳ್ತೀನಿ, ನಮ್ಮ ತಂದೆ ನಾನು ಗುಣ ಇಷ್ಟ ಆಯಿತು ಅಂದಾಗ ಅವಾಗ ಅವ್ರು ಹೇಳ್ತಾರೆ, ಇಲ್ಲ ರಾಜ್ಕುಮಾರ್ ಹಿಂಗೆ ಕಾಲ್ ಶೀಟ್ ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಮ್.
ಪಾಲ್ ಖುಷಿ ಆಗುತ್ತೆ. ಸೊ ರಾಜ್ಕುಮಾರ್ ನೂರು ಸಿನಿಮಾ ಮಾಡಿದ ಕಲಾವಿದರು, ಇಲ್ಲ ದೊಡ್ಡ ಮನುಷ್ಯ, ಕಾಲ್ ಶೀಟ್ ಕೊಡ್ತೀನಿ ಮತ್ತೆ ಶುರು ಮಾಡಿಬಿಡಿ.
ಹ್ಮ್. ಕೊಡ್ತಾರೋ ಇಲ್ವೋ ಅಂತ. ಹ್ಮ್. ಹ್ಮ್.
ಸರಿ, ಉದಯ್ ಕುಮಾರು ರಾಜ್ಕುಮಾರ್ ಇಬ್ಬರು ಬಹಳ ಫಿಕ್ಸ್.
ಹ್ಮ್ ಹ್ಮ್ ಹ್ಮ್.
ಶಕ್ತಿ ಪ್ರಸಾದ್ ಅಶ್ವಥ್, ಸಾಧನ ಬೃಂದಕ್ಕೆ ಇಷ್ಟನ್ನ ಇಟ್ಕೊಂಡು ಒಂದು ಫ್ಯಾಮಿಲಿ ಸ್ಟೋರಿಯನ್ನು ರೆಡಿ ಮಾಡ್ತಾರೆ. ನಕ್ರದೆ ಸ್ವರ್ಗದಲ್ಲಿ ಜಯಗೋಪಾಲ್ಗೆ ಒಂದು ಇಷ್ಟವಾದ ಒಂದು ಎಳೆ, ಎರಡು ಜನ್ರೇಷನ್ ಒಂದೇ ಸಂಗತಿಯನ್ನು ನೋಡಿದ್ರೆ ಇಬ್ಬರು ತಪ್ಪಿಲ್ಲ, ಆ ಜನ್ರೇಷನ್ ಮಟ್ಟಿಗೆ ಆ ಸರಿ, ಇದು ನೀವು ಜಂಜಿ ಎಲ್ಲ ಮಾತಾಡ್ತೀವಿ.
ಹ್ಮ್. ಹ್ಮ್.
ಸೊ ಈ ಥರದ್ದೊಂದು ಕಥೆಯನ್ನು ಒಂದು ಹದಿನೈದು ದಿನ ಕುತ್ಕೊಂಡು ಪಕ್ಕಾ ರೆಡಿ ಮಾಡ್ತಾರೆ.
ಹ್ಮ್.
ರೆಡಿ ಮಾಡುವಾಗ ಇನ್ನೇನು ಮದ್ರಾಸಿಂದ ಹೊರಡಬೇಕು ಬೆಂಗಳೂರಿಗೆ, ಎಸ್ ಎಸ್ ಪಾಲ್ ಫೋನ್.
ಹ್ಮ್.
ಅವಾಗೆಲ್ಲ ಫೋನ್ ಅಂದರೆ ಮೊಬೈಲ್ ಗಿಬೈಲ್ ಟ್ರಂಕಲ್ಲಿ ಬುಕ್ ಮಾಡಬೇಕು, ಸ್ಟುಡಿಯೋಗೆ ಬರುತ್ತೆ, ಟ್ರಂಕಲ್ಲಿ ತೊಗೊಂಡು ಇನ್ನು ಅರ್ಧ ಗಂಟೆ ಬಿಟ್ಟು ಜಯಗೋಪಾಲ್ಗೆ ಇಲ್ಲಿ ಬಂದಿರೋ ಕೇಳಿ ನಾನು ಫೋನ್ ಮಾಡ್ತೀನಿ ಅಂತ ಹಿಂಗೆ method, communication method.
ಹ್ಮ್ ಹ್ಮ್. ಹ್ಮ್. hmm.
So Jayagopal ಬಂದಾಗ ಪಾಲ್ ಹೇಳ್ತಾರೆ, ನೋಡಿ ಈ ಮೆಜೆಸ್ಟಿಕ್ ಇದೆಯಲ್ಲ ಈಗ, ಮೆಜೆಸ್ಟಿಕ್ ಅದು ಸುಭಾಷ್ ಮೈದಾನ ಅಂತ ಹೇಳಿ.
ಹ್ಮ್.
ಈ ಸುಭಾಷ್ ನಗರದ ಮೈದಾನದಲ್ಲಿ ಅವಾಗ ಸರ್ಕಸ್ ಕಂಪನಿಗಳು ಹಾಕೋರು.
ಹ್ಮ್ ಹ್ಮ್ ಹ್ಮ್.
ಸೊ ಸರ್ಕಸ್ ದೊಡ್ಡ entertainment circus company, Venus circus company ಹಾಕಿದ್ದಾರೆ.
ಹ್ಮ್.
ದೊಡ್ಡ ಇಡೀ ಇಡೀ ಮೈದಾನ ಫುಲ್ ಸರ್ಕಸ್ ಕಂಪನಿ ಹಾಕಿರ್ತಾರೆ.
ಹ್ಮ್.
ಆವಾಗ ಪಾಲ್ ಹೇಳ್ತಾರೆ, ನಾನು ಬೆಂಗಳೂರಿಗೆ ಹೋಗಿದ್ದೆ, ಸರ್ಕಸ್ ಕಂಪ್ನಿ ನಮಗೊಂದು ಹತ್ತು ದಿನಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಾವು ಇಡೀ ಸಿನಿಮಾನ ಅಲ್ಲಿ ಶೂಟ್ ಮಾಡಿಬಿಡೋಣ.
ಹ್ಮ್. ಹ್ಮ್.
ಜಯಗೋಪಾಲ್ಗೆ ಒಂದ್ಸಲ ಗಾಬರಿ ಆಗತ್ತೆ, ಇವ್ರು ಇಟ್ಕೊಂಡಿರೋದು ಫ್ಯಾಮಿಲಿ ಕತೆ, ಅದು ಸರ್ಕಸ್ ಕಂಪ್ನಿಲಿ ಏನು ಶೂಟ್ ಮಾಡೋದು.
<chuckles> ಸರ್ಕಸ್ ಕಂಪನಿಯಲ್ಲಿ ಹೇಗೆ ಅಂತ. ಹ್ಮ್.
ಆಮೇಲೆ ಸರಿ ನಾನು ಬೆಂಗಳೂರಿಗೆ ಬರ್ತೀನಿ ರೀ ಅಂತ ಹೇಳ್ಬಿಟ್ಟು ಸರ್ಕಸ್ ಕಂಪ್ನಿನೆಲ್ಲ ನೋಡ್ಕೊಂಡು ಬರ್ತಾರೆ. ನೋಡ್ಕೊಂಡು ಬಂದಾಗ ಅವ್ರಿಗೊಂದು ಐಡಿಯಾ ಬರುತ್ತೆ, ಇದು ಈ ಸ್ಟೋರಿ ಬೇಡ, ಫ್ಯಾಮಿಲಿ ಸ್ಟೋರಿ ಬೇಡ, ಒಂದು ಡಿಟೆಕ್ಟಿವ್ ತೆಗೆಯೋಣ.
ಹ್ಮ್ ಹ್ಮ್ ಹ್ಮ್.
ಸೊ ಹೀಗೆ ನಿಮಗೆ ಅದು ಇಡೀ ಕಥೆಯನ್ನು ಬದಲಾಯಿಸ್ತಾರೆ. ಮತ್ತೆ ಕುತ್ಕೊಂಡು ಅವಾಗ ಒಂದು ರೀಡಿಂಗ್ ಅಣ್ಣವ್ರಿಗೆ ಕೊಟ್ಟಿರ್ತಾರೆ ಈ ಫ್ಯಾಮಿಲಿ ಸ್ಟೋರಿ ಅಂತ.
ಹ್ಮ್.
ಎರಡನೇ ರೀಡಿಂಗು ಅಣ್ಣವ್ರ ಹತ್ರ ಹೋಗಿ ಹಿಂಗೆ ಬದಲಾಗಿದೆ ಅಂತಂದಾಗ ನಾನಂತರ ನೀವು ನಿರ್ದೇಶಕರು ಜಮಾಯಿಸಿ ಅದು ಯಾವ ಸ್ಟೋರಿ ತಂದರೂ ನಾನು ಮಾಡ್ತೀನಿ, ನಿಮ್ಮ ಬಗ್ಗೆ ನಂಗೆ ನಂಬಿಕೆ ಇದೆ ಅಂತೇಳಿ.
ಹ್ಮ್. ಹ್ಮ್. <chuckles> ಹ್ಮ್. ಹ್ಮ್ ಹ್ಮ್.
ಹೀಗೆ ಧೂಮಕೇತು ಸಿನಿಮಾ ಅವಾಗ ಉದಯ ಚಂದ್ರಿಕಾ ಆವಾಗ ಬರ್ತಾರೆ. ಯಾಕೆ ಅಂದರೆ ನಿಮಗೆ ಧೂಮಕೇತು ಕತೆ ಬದಲಾವಣೆ ಆಗಿದೆಯಲ್ಲ, ಆ್ಯಕ್ಚುಲಿ ಜಯಂತಿಯನ್ನು ಫಸ್ಟ್ ಅಪ್ರೋಚ್ ಮಾಡಿರ್ತಾರೆ, ಬಟ್ ಈ ಸಿನಿಮಾ ಮಾಡೋದಕ್ಕೆ ಜಯಂತಿ ನಮ್ಗೆ ಆ ಡೇಟ್ಸಲ್ಲಿ ಸಿಕ್ಕಲ್ಲ ಅವರು.
ಹ್ಮ್. ಹ್ಮ್. ಈ ಧೂಮಕೇತು ಸಿನಿಮಾಗೆ. ಹ್ಮ್.
ಜಯಂತಿ ಚಕ್ರತೀರ್ಥಕ್ಕೆ ಜಯಂತಿ ನಾಯ್ಕ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಅವರು ಉದಯ ಚಂದ್ರಿಕಾನ ಇಟ್ಕೊಳ್ತಾರೆ. ಶೈಲಶ್ರೀ ಇದರಲ್ಲಿ ಒಂದು ಪ ಒಂದು ಹಾಡಿಗೆ ಡ್ಯಾನ್ಸ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
ಹ್ಮ್.
ಶೈಲಶ್ರೀ ಜಯಗೋಪಾಲ್ ಅವರ ನಾದಿನಿ ಮುಂದಾಗ್ತಾರೆ ಈ ಸಿನಿಮಾ ಮಾಡುವಾಗ. ಜಯಗೋಪಾಲ್ ಅವರು ಆಟೋಬಯೋಗ್ರಫಿಯಲ್ಲಿ ಬರೆದಿದ್ದಾರೆ, ನಾನು ಅವ್ರನ್ನ ಕರೆದು ಪಾತ್ರ ಕೊಟ್ಟಾಗ ಅವ್ರು ಇನ್ನೂ ಗಗನಸಖಿ ಆಗಿತ್ತು ಶೈಲಶ್ರೀ.
ಹ್ಮ್.
ಅವ್ರು ನಮ್ಮ ಕುಟುಂಬದ ಸೊಸೆಯಾಗಿ ಬರ್ತಾರೆ, ನಾವು ಕನಸು ಕೂಡ ಕಂಡಿರಲಿಲ್ಲ ಈ ನಾನು ಈ ಸಿನಿಮಾ ಮಾಡಿದಾಗ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸುಭಾಷ್ ನಗರದ ಸರ್ಕಸ್ ಕಂಪನಿಯಲ್ಲಿ ಫಸ್ಟ್ ಶಾಟ್ ರಾಜ್ಕುಮಾರ್ ಬೀಳುವಾಗ ಜಯಗೋಪಾಲ್ಗೊಂದು ಫೀಲಿಂಗ್ ಬರುತ್ತೆ, ನನ್ನ ಎದುರಿಗೆ ನಿಂತಿರೋರು ನೂರು ಸಿನಿಮಾ ಮಾಡಿರೋ ಬಹಳ ದೊಡ್ಡ ಕಲಾವಿದ, ನಂದು ಫಸ್ಟ್ ಸಿನಿಮಾ ಇದು, ಫಸ್ಟ್ ಡೈರೆಕ್ಟರ್ ಆಗಿ.
ಹ್ಮ್. ಹ್ಮ್ ಫಸ್ಟ್ ಡೈರೆಕ್ಟರ್ ಆಗಿ.
ಒಂದು ಸಲ ನರ್ವಸ್ ಆಗ್ತಾರೆ.
ಹ್ಮ್. ಹ್ಮ್.
ನರ್ವಸ್ ಆಗುವಾಗ ರಾಜ್ಕುಮಾರ್ ಬಂದು ಹೇಳ್ತಾರೆ, ಜಯಗೋಪಾಲ್ರೇ, ಆ ಕ್ಯಾಮ್ರಾ ಹಿಂದೆ ನಿಂತರೆ ನೀವು ಡೈರೆಕ್ಟ್ರು, ಮುಂದೆ ನಿಂತರೆ ನಾನು ಆ್ಯಕ್ಟ್ರು, ನಾನು ಎಷ್ಟು ಸಿನಿಮಾ ಮಾಡಿದಿರಿ, ನೀವು ಎಷ್ಟು ಸಿನಿಮಾ ಮಾಡಿದಿರಿ ಲೆಕ್ಕ ಇರಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್.
ಜಯಗೋಪಾಲ್ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು ಈ ಮಾತನ್ನ.
ಹ್ಮ್.
ಅದು that gives me a confidence ಅಂತ. ಎಷ್ಟು ನಿರ್ದೇಶಕರನ್ನ ರಾಜ್ಕುಮಾರ್ ಬೆಳೆಸೋದಕ್ಕೆ ಕಾರಣ ಇದು ಅಂತ ಹೇಳಿ ಇಡೀ ಶೂಟಿಂಗ್ನಲ್ಲಿ ಅಬ್ಸರ್ವ್ ಮಾಡಿದ್ದು.
ಹ್ಮ್. ಹ್ಮ್.
ಪ್ರತಿ ಸೀನ್ಗೂ ಕೂಡ ಅವರು ಸಹಕಾರ ಇಲ್ಲ, ನಿಮ್ಗೆ ಶಾರ್ಟ್ ಹಿಂಗೆ ಬೇಕು ಅಂತಂದರೆ ಯಾಕೆ ಏನು ಕೇಳ್ತೀರಿ, ನೀವು ಡೈರೆಕ್ಟ್ರು, ನೀವು ಹೇಳ್ದಂಗೆ ನಾನು ಕೇಳ್ತೀನಿ.
ಹ್ಮ್. ಹ್ಮ್.
ಸಸ್ಪೆನ್ಸು, ಥ್ರಿಲ್ಲರು, ಆಮೇಲೆ ಇದು ಕೊನೆಗೆ ಕ್ಲೈಮ್ಯಾಕ್ಸನ್ನು ರೀಶೂಟ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ರಾಜ್ಕುಮಾರ್ ಮತ್ತೆ ಒಂದು ಕಾಲ್ ಶೀಟನ್ನು ಕ್ಯಾನ್ಸಲ್ ಮಾಡ್ಕೊಂಡು ಬಂದು ರೀಶೂಟ್ ಮಾಡಿ ಕೊಡ್ತಾರೆ.
ಹ್ಮ್.
ಈ ಎರಡು ಬಹಳ ವಿಶೇಷ ಪ್ರಸಂಗ ಇದೆ ಈ ಸಂದರ್ಭದಲ್ಲಿ. ಒಂದು ಫಸ್ಟ್ ಸೀನ್ ಮುಹೂರ್ತದ ದಿವಸ ಫಸ್ಟ್ ಶಾಟ್ ಆಗುತ್ತೆ. ಆವಾಗ ಒಂದು ರಿಜಿಸ್ಟರ್ ಪೋಸ್ಟ್ ಬರುತ್ತೆ ಆರ್ ಎನ್ ಜಯಗೋಪಾಲ್ಗೆ, ಹೋಟ್ಲಿಗೆ ಬಂದಿತ್ತು ಅಂತ ಹೇಳಿ ಅವ್ರು ತಂದು ಕೊಡ್ತಾರೆ.
ಹ್ಮ್.
ಹೋಟ್ಲ್ ಸೊ ಅದು ಓಪನ್ ಮಾಡಿದ್ರೆ ಒಂದು ಫೋಟೋ ಕೆಳಗೆ ಬೀಳುತ್ತೆ.
ಹ್ಮ್.
ಸೊ ಅಣ್ಣವ್ರು ಬಂದು ಕೇಳ್ತಾರೆ, ಏನ್ರಿ ಯಾರು ಚಾನ್ಸ್ ಕೆಳಗೆ ಕಳಿಸಿದಾರ ಫೋಟೋನ? ಅವಾಗೆಲ್ಲ ಹಾಗೆ ತಾನೆ, ಇನ್ನೇನು ಫೋಟೋನ ಕವರಲ್ಲಿ ತಾನೇ ಕಳಿಸ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವಾಗ ಜಯಗೋಪಾಲ್ ಹೇಳ್ತಾರೆ, ಇಲ್ಲ ಇಲ್ಲ ನಮ್ಮ ತಂದೆ ಹುಡುಗಿ ಫೋಟೋ ಕಳಿಸ ಮದುವೆ ಆಗೋದಕ್ಕೆ ಅಂತೇಳಿ ಅಂತೇಳಿ ರಾಜ್ಕುಮಾರ್ ನೋಡ್ಬಿಟ್ಟು, ನೋಡಿ ನೀವು ಇವತ್ತು ಫಸ್ಟ್ ಶಾಟ್ ತೆಗಿತಾರೆ ಆ್ಯಸ್ ಎ ಡೈರೆಕ್ಟರ್.
ಹ್ಮ್. ಹ್ಮ್.
ಅವಾಗ ಹುಡುಗಿ ಫೋಟೋ ಬಂದಿದೆ, ಇದು ಲೇಡಿ ಲಕ್ ಅಂತ ಕರೀತಾರೆ, ಈ ಲೇಡಿ ಲಕ್ಕು ನಿಮ್ಮನ್ನು ಕಾಪಾಡುತ್ತೆ ನೋಡಿ ಅಂತ ಅಣ್ಣವ್ರು ಹೇಳ್ತಾರೆ.
ಹ್ಮ್. <laughs>
ಅದು ಸತ್ಯ ಕೂಡ.
ಹ್ಮ್.
ಲಲಿತಾ ಮದುವೆ ಆಗ್ತಾರೆ ಅವರು ಅರವತ್ತೊಂಬತ್ತರ ಮಾರ್ಚ್ ಒಂಬತ್ತು, ಅಂದರೆ ಈ ಸಿನಿಮಾಗೆ ಒಂದು ವರ್ಷಕ್ಕೆ ಅವರು ಮದುವೆ ಆಗ್ತಾರೆ.
ಹ್ಮ್. ಹ್ಮ್.
ನಿಜವಾಗ್ಲೂ ಲೇಡಿ ಲಕ್ಕಿ, ಯಾಕೆಂದರೆ ರಾಜ್ಕುಮಾರ್ ಮದ್ರಾಸ್ನ ಕನ್ನಡ ಶಾಲೆಯನ್ನು ಕಟ್ಟಿ ಬೆಳೆಸಿದವರು ಲಲಿತಾ, ಡಾಕ್ಟರ್ ಲಲಿತಾ ಅವರು.
ಹ್ಮ್.
ಹಿಂಗೆ ಶುರುವಾಗುತ್ತೆ. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆದ ಪ್ರಸಂಗ ಏನು ಅಂತಂದರೆ, ಈಗ ಅವಾಗೆಲ್ಲ ಕಲಾವಿದರು ಯಾರಿಗೂ ಸ್ವಂತ ಕಾರು ಗೀರು ಇಟ್ಕೊಂಡು ಓಡಾಡುವಷ್ಟು ಸ್ಥಿತಿವಂತ ಯಾರೂ ಇರಲಿಲ್ಲ.
ಹ್ಮ್.
ಪ್ರೊಡಕ್ಷನ್ ಅವ್ರು ಏನಾದರೂ ಕಾರು ಗೀರು ಅರೇಂಜ್ ಮಾಡಿದ್ರೆ ಮಾಡೋರು, ಇಲ್ಲಿದ್ರೆ ಇಲ್ಲ.
ಹ್ಮ್.
ಸೊ ಇದರ ಶೂಟಿಂಗ್ ನಡೀತಾ ಇರುವಾಗ ಒಂದು ದಿನ ರಾಜ್ಕುಮಾರ್ ಮೈಸೂರಿಗೆ ಹೋಗ್ಬೇಕಾಗಿ ಬರುತ್ತೆ ಅರ್ಜೆಂಟಾಗಿ.
ಹ್ಮ್.
ಅವ್ರು ಹೇಳ್ತಾರೆ, ಜಯಗೋಪಾಲ್ ಒಂದು ಸ್ವಲ್ಪ ಶೂಟಿಂಗ್ ಬೇಗ ಕ್ಲೋಸ್ ಮಾಡಿ ಮೈಸೂರಿಗೆ ಹೋಗೋ ಕೆಲಸ ಇದೆ, ಅದು ಫ್ಯಾಮಿಲಿ ಕೌಟುಂಬಿಕ ಕೆಲಸಕ್ಕಾಗಿ ಮೈಸೂರಿಗೆ ಹೋಗ್ಬೇಕು ಅಂತೇಳಿ.
ಹ್ಮ್. ಹ್ಮ್.
ಸೊ ಪಾಲ್ ಇರ್ತಾರೆ ಶೂಟಿಂಗ್ ನೋಡೋಕೆ ಬಂದ. ಪಾಲ್ ಹೇಳ್ತಾರೆ, ಹೆಂಗೆ ಹೋಗ್ತೀರಾ ಅಂತ ಹೇಳ್ತಾರೆ.
ಹ್ಮ್.
ಹಿಂಗೆ ರೈಲ್ವೆ ಸ್ಟೇಷನ್ ಇಲ್ಲಿ ಸುಭಾಷ್ ಮೈದಾನದಿಂದ ಮುಂದಕ್ಕೆ ರೈಲ್ವೆ ಸ್ಟೇಷನ್, ಅವಾಗಲೂ ರೈಲ್ವೆ ಸ್ಟೇಷನ್ ಅಲ್ಲೇ ಇತ್ತು. ಮೈಸೂರಿಗೆ ಯಾಕೆ ಬೇಕಾದಷ್ಟು ರೈಲ್ ಇದೆ, ರೈಲಲ್ಲಿ ಹೋಗ್ತೀನಿ ಅಂತ. ಹೇ ನೀವು ದೊಡ್ಡ ಕಲಾವಿದರು ರೈಲ್ ಗೀಲೆಲ್ಲ ಹೋಗೋದೇನಕ್ಕೆ?
ಹ್ಮ್. ಹ್ಮ್.
ಪ್ರೊಡಕ್ಷನ್ ಮ್ಯಾನೇಜರ್ನ ಕರೆದು ಹೇಳ್ತಾರೆ, ನೋಡಪ್ಪ ಇವ್ರು ಒಂದು ಕಾರು ಅರೇಂಜ್ ಮಾಡಿಬಿಡು, ಅವ್ರು ಹೋಗ್ತಾರೆ.
ಹ್ಮ್.
ಇದು ನಾಲ್ಕು ನಾಲ್ಕೂವರೆಗೆ ಆಗತ್ತೆ.
ಹ್ಮ್.
ಆಮೇಲೆ ಇವರೆಲ್ಲ ಪ್ಯಾಕಪ್ ಮಾಡ್ಕೊಂಡು ಎಲ್ಲರೂ ಹೊರಟು ಹೋಗ್ತಾರೆ. ರಾತ್ರಿ ಎಂಟೂವರೆಗೆ ಜಯಗೋಪಾಲ್ಗೆ ನೆನಪಾಗುತ್ತೆ, ಓ ಕಾರ್ ಅರೇಂಜ್ ಮಾಡೋಕ್ಕೆ ಪ್ರೊಡಕ್ಷನ್ ಮ್ಯಾನೇಜರ್ಗೆ ಹೇಳಿದ್ದ, ಅವನು ಹೋದ್ನೋ ಇಲ್ವೋ ಅಂತ ಅವರಿಗೆ ಫೋನ್ ಮಾಡಿ ಕೇಳಿದ್ರೆ ಅವ್ನು ಮರ್ತೇ ಬಿಟ್ಟಿರ್ತಾನೆ, ಕಾರ್ ತೊಗೊಂಡು ಹೋಗ್ಬೇಕು ಜಯ ಅಂತ ಮರ್ತೇ ಬಿಟ್ಟಿರ್ತಾನೆ ಅವನು.
ಹ್ಮ್. ಹ್ಮ್.
ಜಯಗೋಪಾಲ್ ಗಾಬರಿಯಾಗಿ ಹೋಗುತ್ತೆ. ಅಂದರೆ ನಾವು ನಾಲ್ಕೂವರೆಗೆ ಶೂಟಿಂಗ್ ಮಾಡಿದ್ವಿ, ಎಂಟೂವರೆಗೆ ಬಂದಿದೆ ಇವಾಗ, ಅಣ್ಣವ್ರು ಏನು ಮಾಡ್ತಿರ್ತಾರೆ ಅಲ್ಲಿ, ಟ್ರೈನಲ್ಲಿ ಹೋಗ್ಬಿಟ್ಟಿರ್ಬೇಕು, ಒಂದು ಕೆಲಸ ಮಾಡೋಣ, ನೀನು ಏನು ನಾನು ಬರ್ತೀನಿ ಹೋಗೋಣ ಅಂತಂದರೆ ಅಣ್ಣವ್ರು ಅಲ್ಲೇ ಕೂತಿರ್ತಾರೆ ಕಂಪ್ನಿಯಲ್ಲೇ ಫೋರ್ ಅವರ್ಸ್.
ಹ್ಮ್. ಓ ಅಲ್ಲೇ. ಹ್ಮ್ ಹ್ಮ್ ಹ್ಮ್.
ಆವಾಗ ಜಯಗೋಪಾಲ್ ನಿಜವಾಗ್ಲೂ ತಪ್ಪಾಗೋಯ್ತು ಅಂದೆ, ಇರ್ಲಿ ಬಿಡಿ ಇವೆಲ್ಲ ಇರುತ್ತೆ, ಯಾರ ಕಷ್ಟ ಏನಿರುತ್ತೋ ಏನೋ, ಕಾರಿನ ಸಮಸ್ಯೆ ಏನಿರುತ್ತೋ ಏನೋ.
ಹ್ಮ್ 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 ಹ್ಮ್.
ಜಯಗೋಪಾಲ್ ಎಲ್ಲ ಈ ನಾಲ್ಕು ಗಂಟೆ ಏನು ಮಾಡಿದ್ರಿ ನೀವು, ನಾವೆಲ್ಲರೂ ಹೊರಟೋಗಿದ್ದಾರೆ, ಎಲ್ಲರೂ ಶೂಟಿಂಗನ್ನು. ಅಂದರೆ ಈ ಸರ್ಕಸ್ ಕಂಪ್ನಿ ಹುಡುಗರು ಪಗಡೆ ಆಡ್ತಾ ಇದ್ರು, ನನಗೆ ಬಹಳ ಇಷ್ಟ ಹಳ್ಳಿನಲ್ಲಿ, ನಾನು ಅವ್ರ ಜೊತೆ ಪಗಡೆ ಆಡ್ತಾ ಕೂತಿದ್ದೆ.
ಹ್ಮ್. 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 ಹ್ಮ್.
ನೋಡಿ, ನೀವು ನೂರು ಸಿನಿಮಾ ಮಾಡಿರುವ ಕಲಾವಿದ ಒಬ್ಬನು ಯಾರೋ ಹೆಸರೇ ಗೊತ್ತಿಲ್ಲದೆ ಸರ್ಕಸ್ ಕಂಪನಿ ಕಲಾವಿದರ ಜೊತೆಗೆ ಪಗಡೆ ಆಡು.
ಹ್ಮ್. ಹ್ಮ್.
ಇಂತಹ ಉದಾಹರಣೆ ಅಣ್ಣವ್ರನ್ನ ಬಿಟ್ಟು ನೀವು ಜಗತ್ತಿನಲ್ಲಿ ಈಗ ಒಂದು ಸಿನಿಮಾ ಮಾಡಿದವ್ರ ಜನ ಮಾತಾಡ್ಸೋದು ಕಷ್ಟ.
ಹೌದು. ಹ್ಮ್.
ಅಂತಹ ಮನುಷ್ಯ ನೂರು ಸಿನಿಮಾ ಮಾಡಿದವನು ಯಾರ ಜೊತೆಗೋ ಕಟ್ಟೆ ಮೇಲೆ ಕುತ್ಕೊಂಡು ಪಗಡೆ ಆಡ್ತಾರೆ ಅಂತಂದ್ರೆ, ಇದನ್ನ ನಂಗೆ ಜಯಗೋಪಾಲ್ ಯಾವಾಗಲೂ ಹೇಳೋರು, ಅದು ಒಂದು ಬಹಳ ಸ್ಟನ್ನಿಂಗ್ ಇನ್ಸಿಡೆನ್ಸ್ ಇದು, ಅಣ್ಣವ್ರಿಗೆ ಇಂಥದ್ದೊಂದು ಶಕ್ತಿ ಇರೋದ್ರಿಂದಲೇ ಇಷ್ಟು ದೂರ ಬರೋಕ್ಕಾಯ್ತು ಅಂತ ಹೇಳಿ ಮಾದರಿ.
ಪಗಡೆ ಆಡೋದು. ಹ್ಮ್.
ಈ ಸಿನಿಮಾದಲ್ಲಿ ಆಹಾ ಇದೇನು ನಡೆ ಬಹಳ, ಪಿ ಬಿ ಶ್ರೀನಿವಾಸ್ ಮತ್ತೆ ಪಿ ಸುಶೀಲಾ ಇಬ್ರು ಹಾಡಿದ್ದಾರೆ.
ಹ್ಮ್.
ಆಹಾ ಆಹಾ ಇದೇನು ನಡೆ.
ಓಹೋ ಓಹೋ ತಳುಕು ನಡೆ.
ಈ ಸಿನಿಮಾ ಇಪ್ಪತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತೆಂಟು ಬಿಡುಗಡೆಯಾಗತ್ತೆ.
ಹ್ಮ್.
ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕೂಡ ಕಾಣುತ್ತೆ. ಮುಂದೆ ಎಸ್ ಎಸ್ ಪಾಲ್ ರಾಜ್ಕುಮಾರ್ದೊಂದು ಸಿಪಾಯಿ ರಾಮು ಸಿನಿಮಾ ಮಾಡ್ತಾರೆ, ಅದಕ್ಕೂ ಜಯಗೋಪಾಲ್ ಸಂಭಾಷಣೆಯನ್ನು ಬರೆದಿದ್ದಾರೆ.
ಹ್ಮ್.
ಕುದುರೆ ಮುಖ ಮಾಡ್ತಾರೆ, ಮಾತು ತಪ್ಪದ ಮಗ ಮಾಡ್ತಾರೆ. ಪಾಲು ಕನ್ನಡ ಚಿತ್ರರಂಗದ ಜೊತೆಗೆ ಬಹಳ ನಿಕಟವಾಗಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟ ಮನುಷ್ಯ. ಅದರಿಂದ ಧೂಮಕೇತು ಮೂಲಕ ನಾವು ಪಾಲನ್ನು ನೆನಪು ಮಾಡ್ಕೋಬೇಕು. ಯಾಕೆಂದರೆ ನಾವು ಹೇಳದೆ ಹೋದರೆ ಈಗಿನವ್ರಿಗೆ ಯಾರಿಗೂ ಎಸ್ ಎಸ್ ಪಾಲ್ ಅನ್ನೋ ಹೆಸರೇ ಗೊತ್ತಿಲ್ಲ.
ಹೌದು. ಹ್ಮ್.
ಅದರಿಂದ ನಾವು ನೆನಪು ಮಾಡ್ಕೋಬೇಕು ಎಸ್ ಎಸ್ ಪಾಲ್.
ಮತ್ತೆ ಇದರಲ್ಲಿ ರವಿಚಂದ್ರನ್ ಅವರು ಬಾಲನಟನಾಗಿ.
ಬಾಲನಟನಾಗಿ ಅಭಿನಯಿಸಿ ಬಾಲನಟನಾಗಿ ಅಭಿನಯಿಸಿದ್ದಾರೆ.
ಹ್ಮ್.
ಅದು ವೀರಸ್ವಾಮಿ ಅವರು ಫೈನಾನ್ಸ್ ಮಾಡಿರ್ತಾರೆ ಈ ಸಿನಿಮಾಕ್ಕೆ ಸ್ವಲ್ಪ ಮಟ್ಟಿಗೆ.
ಹ್ಮ್.
ಹಂಗಾಗಿ ಇದಾದ್ಮೇಲೆ ಕುಲಗೌರವ ಸಿನಿಮಾದಲ್ಲಿ ರಾಜ್ಕುಮಾರ್ ಚಿಕ್ಕ ಪಾತ್ರವನ್ನು ರವಿಚಂದ್ರನ್ ಮಾಡಿದ್ದಾರೆ. ರಾಜ್ಕುಮಾರ್ ಮತ್ತು ರವಿಚಂದ್ರನ್ ಒಟ್ಟಿಗೆ ಇರೋ ಸೀನ್ಗಳು ಕೂಡ ಆ ಸಿನಿಮಾದಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ರವಿಚಂದ್ರನ್ ಬಾಲ ಕಲಾವಿದರಾಗಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದವರು, ಆಗಿನ ಚಿತ್ರರಂಗದಲ್ಲಿ ಮಾಡಿದವರು.
ಹ್ಮ್.
ಮತ್ತು ಇದನ್ನು ಬಹಳ ಅಭಿಮಾನದಿಂದ ರವಿಚಂದ್ರನ್ ಹೇಳ್ಕೊಳ್ತಾರೆ, ಧೂಮಕೇತು ನನ್ನ ಫಸ್ಟ್ ಸಿನಿಮಾ ಅನ್ನೋದು ಬಹಳ ಕಡೆ ಹೇಳ್ಕೊಳ್ತಾರೆ ಕೂಡ ಅವರು ಅದನ್ನು.
ಹ್ಮ್. ಹ್ಮ್.